ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಕರ್ತವ್ಯ ಪಥದಲ್ಲಿ ಗಣರಾಜ್ಯೋತ್ಸವ ಸಂಭ್ರಮ, ಪ್ರೇಕ್ಷಕರ ಮನಸೂರೆಗೊಂಡ ವಿವಿಧ ರಾಜ್ಯಗಳು, ಕೇಂದ್ರಾಡಳಿತ ಪ್ರದೇಶಗಳ ಸ್ತಬ್ಧಚಿತ್ರ. ಜನಮನ ಸೆಳೆದ ಗಣರಾಜ್ಯೋತ್ಸವ, ಮಾಣಿಕ್ ಷಾ ಪರೇಡ್ ಮೈದಾನದಲ್ಲಿ ಸಂಭ್ರಮ, ರಾಷ್ಟ್ರಧ್ವಜಕ್ಕೆ ಗಣ್ಯರಿಂದ ಗೌರವ ಸಲ್ಲಿಕೆ. 43 ಅಡಿ ಭುವನೇಶ್ವರಿ ಕಂಚಿನ ಪ್ರತಿಮೆ ಇಂದು ಅನಾವರಣ, ವಿಧಾನಸೌಧ ಆವರಣದಲ್ಲಿ ನಾಡದೇವತೆ ದರ್ಶನ. ಏಕರೂಪ ಸಂಹಿತೆ ಉತ್ತರಾಖಂಡದಲ್ಲಿ ಇಂದಿನಿಂದ ಜಾರಿ, ಸಿವಿಲ್ ಕೋಡ್ ತಂದ ಮೊದಲ ರಾಜ್ಯ, ವಿವಾಹ, ವಿಚ್ಛೇದನ, ಆಸ್ತಿಗೆ ಎಲ್ಲ ಧರ್ಮೀಯರಿಗೂ ಒಂದೇ ಕಾಯ್ದೆ. ಸೆಮೀಸ್‌ಗೆ ಭಾರತ ಕಿರಿಯರು, 19 ವಯೋಮಿತಿ ಮಹಿಳಾ ವಿಶ್ವಕಪ್, ನಿಕಿ ಬಳಗಕ್ಕೆ ಸತತ 4ನೇ ಜಯ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಫ್ಲವರ್ ಶೋಗೆ ಹರಿದು ಬಂದ ಜನಸಾಗರ, ಲಾಲ್ಬಾಗ್ ಸುತ್ತಮುತ್ತಲಿನ ರಸ್ತೆಗಳಲ್ಲಿ ಟ್ರಾಫಿಕ್ ಜಾಮ್, ಒಂದೇ ದಿನ 1.17 ಲಕ್ಷ ಮಂದಿ ಆಗಮನ. ಕೇಂದ್ರ ಸರ್ಕಾರಿ ನೌಕರರಿಗೆ ಏಪ್ರಿಲ್ 1ರಿಂದ ಯುಪಿಎಸ್, ಹಣಕಾಸು ಸಚಿವಾಲಯದ ಅಧಿಸೂಚನೆ ಪ್ರಕಟ, ಪಿಎಫ್ಆರ್ಡಿಎ ಇಂದ ಸದ್ಯದಲ್ಲಿಯೇ ನಿಯಮಾವಳಿ. ಕರ್ನಾಟಕ ಮೂಲದ ಸಂಸ್ಕೃತ ವಿದ್ವಾನ್ ಪಂಚಮುಖಿಗೆ ಪದ್ಮಶ್ರೀ, ರಾಜ್ಯಕ್ಕೆ ಈ ಬಾರಿ 11 ಪದ್ಮ ಪ್ರಶಸ್ತಿಗಳ ಗರಿ. ಒಂದು ರಾಷ್ಟ್ರ ಒಂದೇ ಸಮಯ ಕರಡು ಮಾರ್ಗಸೂಚಿ ಪ್ರಕಟ. ಸಿನ್ನರ್ಗೆ ಸತತ ಎರಡನೇ ಆಸ್ಟ್ರೇಲಿಯನ್ ಓಪನ್ ಕಿರೀಟ, ಫೈನಲ್ ಪಂದ್ಯದಲ್ಲಿ ಅಲೆಕ್ಸಾಂಡರ್ ಜ್ವೆರೆವ್ ವಿರುದ್ಧ ಭರ್ಜರಿ ಗೆಲುವು.